ಈ ಮೂರು ಡೆತ್ಗಳು ಬಿಟ್ಟು ಮ್ಯಾನೇಜ್ಮೆಂಟ್ ಬಿಟ್ಟು ಹೋದ್ರೆ ಕಾಣ್ತದೆ ಸರ್.
ಹೌದು ಹೌದು
ಓಪನ್ ಆಗಿ ಓಪನ್ ಆಗಿ ನೀವು ಎನ್ಕ್ವೈರಿ ಮುಂದೆ ಮಾಡಿ ಸರ್, ಓಪನ್ ಆಗಿ ಕಾಣುತ್ತೆ. ಈ ರೀತಿ ಮ್ಯಾನೇಜ್ಮೆಂಟ್ ಸಂಬಂಧಪಟ್ಟಂಗೆ ಆಗ್ಬೇಕಾದ್ರೆ ಎಫ್ I R ಆಗ್ಬೇಕಂದ್ರೆ ಪೊಲೀಸ್ ಎಫ್ I ಆರ್ಗೆ ನಾವು ಅಷ್ಟು ಬೆಲೆ ಕೊಡಲ್ಲ, ನಿಮ್ಮ ಎಫ್ I ಆರ್ಗೆ ಹೆಚ್ಚು ಬೆಲೆ ಕೊಡ್ತೀವಿ.
ಸರ್, ನಮ್ಮ ಇಲಾಖೆಯಿಂದ ಎಫ್ I R ಆಗೋದಿಲ್ಲ.
ಅದೇ ಸರ್, ಅಲ್ಲ ಕೆ ಇದಕ್ಕೆ ಕೋರ್ಟ್ಗೆ ಏನು ಕಳಿಸ್ತಾರಲ್ಲ ಸರ್, ಅದೇ ನಾವು ಎಫ್ I R ಅಂತ ನಮ್ಮ ಚಾರ್ಜ್ ಶೀಟ್ ಅಂತ ಕಳಿಸ್ತಾರಲ್ಲ, ಅದರಲ್ಲಿ ಇಲ್ಲಿ ಸಹಿತ ಈ ಪೊಲೀಸ್ ಪೊಲೀಸ್ ಸ್ಟೇಷನ್ನಲ್ಲಿ ಏನು ಎಫ್ I R ಆಗಿದೆ ಅದರಲ್ಲಿ ಯಾವ ಹೆಸರುಗಳಿಲ್ಲ.
ಹಾ, ಚಾರ್ಜ್ ಶೀಟ್ ಸರ್. ಹಾ,
ಈಗೇನು ಈಗ ಮೂರು ಜನ ಹೋದ್ರು, ನಾಲ್ಕು ಜನ ಹೋದ್ರು ಎನ್ಕ್ವೈರಿ ಮಾಡಿದ ನಂತರ ಬರೀ ಸೂಪರ್ವೈಸರು ಮ್ಯಾನೇಜರು ಏನೋ ಹೆಸರುಗಳು ಬರೀತಾರೆ ಹೊರತಾಗಿ ನಾಳೆ ಅದು ಯಾರು ತುಂಬಿಸ್ತಾರೋ ಗೊತ್ತಿಲ್ಲ, ಅದು ಪೊಲೀಸ್ ಅದು ಬೇರೆ ಆಗ್ತದೆ. ಬಟ್ ನಿಮ್ಮಲ್ಲಿ ಇಲ್ಲಿ ಮ್ಯಾನೇಜ್ಮೆಂಟಿಂದು ಸಂಪೂರ್ಣವಾಗಿ ಸುರಕ್ಷತೆ ಸಂಬಂಧಪಟ್ಟಂತೆ ನಿರ್ಲಕ್ಷ್ಯ ವಹಿಸಿದ್ದು ಕಾಣ್ತದೆ.
ಖಂಡಿತ ಹೌದು ಸರ್.
ಇದಕ್ಕೆ ಮುಖ್ಯವಾಗಿ ಪಾತ್ರಧಾರಗಳು ಯಾರು ಅಂತಂದರೆ ಚೇರ್ಮನ್ ಇರ್ತಾನೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ H R D vice president ಇರ್ತಾರೆ.
ಸರಿ
ನಾವು ನಿಮಗೆ ಮನವಿ ಪತ್ರ ಕೊಟ್ಟಿದ್ದರಲ್ಲಿ ಅದನ್ನೇ ಹೇಳಿದ್ವಿ. ನೀವು ಅವ್ರನ್ನ ಯಾರಿದ್ದಾರೆ ಯಾರು ಟಿ ಕೆ ಮುರುಗನ್ ಏನು ಏನು ಅಧ್ಯಕ್ಷ ಇದ್ದಾನೆ ಆತನು ಸೇರಿಸ್ಬೇಕು ನಿಮ್ಮ ಚಾರ್ಜ್ ಶೀಟ್ನಲ್ಲಿ, ಮತ್ತು ವಂಡೋರ ಅಂತ ಹೇಳಿದಾರಲ್ಲ ಸಂಜಯ್ ಮೆಂಬರ್ ಅವರು, ಅವ್ರನ್ನ ಸಹಿತ ಸೇರಿಸ್ಬೇಕಂತ ನಾವು ಹೇಳಿದ್ವಿ. ಅದ್ರ ಜೊತೆಗೂ ಇನ್ಯಾರ್ಯಾರು ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದಾರೆ ಅವ್ರನ್ನ ತಿಳಿಸ್ಬೇಕು, ಅದನ್ನು ಸೇರಿಸ್ಬೇಕು ಅನ್ನೋದು ನಮ್ಮ ಒತ್ತಾಯ. ನೀವು ಅದನ್ನು ಹೆಚ್ಚು ಪರಿಶೀಲನೆ ಮಾಡಿ, ಯಾವ ಒತ್ತಡಕ್ಕೂ ಹೋಗಿ ಒಳಗಾಗಬಾರ್ದು ಅನ್ನೋದು ನಾನು
ಸರ್, ನಮ್ಮ ನಮ್ಮಲ್ಲಿ ಏನಾಗುತ್ತೆ ನಮ್ಮಲ್ಲಿ ಏನಾಗುತ್ತೆ ಇಲ್ಲ, ನಾವು ಯಾವ ಒತ್ತಡಕ್ಕೂ ಇದಾಗಲ್ಲ.
ಅಷ್ಟೆ.
ಫ್ಯಾಕ್ಟ್ರೀಸ್ ಆಕ್ಟ್ ಏನು ಹೇಳುತ್ತೆ, ಫ್ಯಾಕ್ಟ್ರೀಸ್ ಆಕ್ಟ್ನಲ್ಲಿ ನಾನು ಆಲ್ರೆಡಿ ತಿಳಿಸ್ದಂಗೆ ಸೆಕ್ಷನ್ ನೈಂಟಿ ಟೂ ಅಡಿಯಲ್ಲಿ ಫೈಲ್ ಮಾಡಲಿಕ್ಕೆ ನಮಗೆ ಇಬ್ಬರು ವ್ಯಕ್ತಿಗಳ ಮೇಲೆ ಅವಕಾಶ ಇರುತ್ತೆ.
ಅದೇ ಸರಿ. ಹ್ಞೂ
ಒಂದು ಫ್ಯಾಕ್ಟ್ರಿಯ ಆಕ್ಯುಪೈಯರ್ ಅಂದ್ರೆ ಅನುಭವದಾರ.
ಹ್ಞೂ
Supreme Court nineteen ninety seven verdict ಪ್ರಕಾರ ಅನುಭವದಾರರು ಒಬ್ಬ ನಿರ್ದೇಶಕನಾಗಿರ್ತಾರೆ, ಅಂದ್ರೆ one of the director company ಆದಲ್ಲಿ, ಪಾರ್ಟ್ನರ್ಶಿಪ್ ಆದಲ್ಲಿ one of the partner, sole proprietor ಆದಲ್ಲಿ ಆ ಸೋಲ್ ಪ್ರೊಪ್ರೇಟರ್ ಆಕ್ಯುಪೈರ್ ಆಗಿರ್ತಾರೆ.
ಹ್ಞೂ
ಒಂದ್ ವೇಳೆ ಸರ್ಕಾರಿ ಕಂಪನಿಗಳು say for example B T P S ಏನಾದ್ರು ಆದ್ರೆ ಸರ್ಕಾರ ಯಾರನ್ನು ಆಕ್ಯುಪೈರ್ ಅಂತ ಹೇಳಿ ನೇಮಕ ಮಾಡುತ್ತೆ ಅವ್ರು ಆಕ್ಯುಪೈರ್ ಆಗಿರ್ತಾರೆ. ನೆಕ್ಸ್ಟ್ ಬಂದು ಮ್ಯಾನೇಜರ್, ಫ್ಯಾಕ್ಟ್ರಿ ಮ್ಯಾನೇಜರ್. ಇಲ್ಲಿ ಫ್ಯಾಕ್ಟ್ರಿನಲ್ಲಿ ಹೋದಾಗ ಎಷ್ಟೋ ಜನ ಮ್ಯಾನೇಜರ್ಸ್ ಇರ್ತಾರೆ, ಹೆಚ್ ಆರ್ ಮ್ಯಾನೇಜರ್ ಇರ್ತಾರೆ, ಪ್ರೊಡಕ್ಷನ್ ಮ್ಯಾನೇಜರ್ ಇರ್ತಾರೆ, ಲೈನ್ ಮ್ಯಾನೇಜರ್ಸ್. ಬಟ್ ನಾವು ಫ್ಯಾಕ್ಟ್ರಿ ಮ್ಯಾನೇಜರ್ ಅನ್ನೋರ್ನ ಕನ್ಸಿಡರ್ ಮಾಡ್ತೀವಿ. ಈ ಫ್ಯಾಕ್ಟ್ರಿ ಮ್ಯಾನೇಜರ್ ಯಾರು ಅಂತ ಹೇಳಿದ್ರೆ the person who is responsible to the occupier. So ಈ ಸಲುವಾಗಿ ಒಬ್ಬ ಡೈರೆಕ್ಟರ್ ಮತ್ತೆ ಒಬ್ಬ ಮ್ಯಾನೇಜರ್ ಮೇಲೇನೆ ಇದಾಗೋದು. ನಮ್ಮ ಫ್ಯಾಕ್ಟ್ರೀಸ್ ಆಕ್ಟ್ ಇದರಲ್ಲಿ ಈಗ ಎಲ್ ಆರ್ ಸಿಂಗ್ ಅನ್ನೋರು ಡೈರೆಕ್ಟರ್ ಇದ್ದಾರೆ, ಮತ್ತೆ ನಾಗೇಂದ್ರ ಕುಮಾರ್ ಅನ್ನೋರು ಮ್ಯಾನೇಜರ್. ಸೊ ಇವ್ರ ಮೇಲೆ ಮಾಡಲಿಕ್ಕೆ ಮಾತ್ರ ನಮಗೆ ಅವಕಾಶ ಇದೆ.
ನಾಗೇಂದ್ರ ಕುಮಾರ್ ಏನಿದೆ
ಫ್ಯಾಕ್ಟ್ರಿ ಮ್ಯಾನೇಜರ್,
ಮ್ಯಾನೇಜರ್, ಇವರು ಡೈರೆಕ್ಟರ್.
ಆಕ್ಯುಪೈರ್,
ಇದಕ್ಕೆ ಯಾಕಂದ್ರೆ ಮುಖ್ಯಸ್ಥ
ಅಲ್ಲ, ನೀವು ಆ್ಯಕ್ಟಲ್ಲಿ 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 ಏನು ಹೇಳ್ತದೆ ಅವ್ರನ್ನ ಮಾತ್ರ ಮಾಡಿ ಮಾಡ್ಬೋದು.
ಲೇಬರ್
ಇಲ್ಲ ಕೇಸ್ ನಿಲ್ಲಲ್ಲ
ಅಲ್ಲ, ಕರೆಕ್ಟ್ ಸರ್.
ನಮಗೆ
ಈಗ
ಪ್ರೊಸೀಜರ್
ಜೂರಿಸ್ಡಿಕ್ಷನ್ ಇಲ್ಲ ಬೇರೆಯವ್ರ ಮೇಲೆ.
ಈಗ ಅಲ್ಲ, ಆ್ಯಕ್ಟಿನಲ್ಲಿ ಇರೋದು ಕಾರ್ಖಾನೆಯ ಮುಖ್ಯಸ್ಥರು ಅಂತಲೇ ಇದೆ ಸರ್. ಕಾರ್ಖಾನೆಯ ಮುಖ್ಯಸ್ಥರು ಅಂತಲೇ ಇದೆ.
ಅದೇ ಪಾರ್ಶಾಲಿಟಿ
ಹ್ಞೂ ಇದೆ ಸರ್. ಮುಖ್ಯಸ್ಥರು ಅಂತೇಳಿ ನಾವು ಗುರುತಿಸ್ಬೇಕಾದಾಗ ದೋಷ ಆಗ್ಬೋದು. ಈಗ ನನಗೆ ಮುಖ್ಯಸ್ಥರು ಅಂತಂದ್ರೆ ಯಾರಾಗ್ತಾರೆ? ಅಧ್ಯಕ್ಷರ ಸಂಸ್ಥೆ ಅಧ್ಯಕ್ಷ ಮುಖ್ಯಸ್ಥ ಅಥವಾ ಮಾಲೀಕ, ನೀವು ಹೇಳಿದಂಗೆ ಮಾಲೀಕ ಮಾಲೀಕ ಅಂತ ಹೇಳ್ತೀವಿ.
ಸರ್, ನಿರ್ದೇಶಕರು, ಮಾಲೀಕರು, ಪಾಲುದಾರರು ಅಥವಾ ನಿರ್ದೇಶಕರು.
ಅದೇ ಮಾಲೀಕ ಇದ್ದಾನೆ, ಮಾಲೀಕನೂ ಆಗ್ತಾನೆ. ಹಾಗಾಗಿ ಯಾವುದೋ ಒಂದು ಸಣ್ಣ ಪುಟ್ಟ ಅಧಿಕಾರಿಗಳ ಮೇಲೆ ಕೇಸನ್ನ ಇದನ್ನು ಎಫ್ I ಇದಾಗಿ ಚಾರ್ಜ್ ಶೀಟ್ ಮಾಡೋದೈತಲ್ಲ, ಅದು ನಿಜವಾಗ್ಲೂ ಮತ್ತೆ ನಮಗೇನಾಗುತ್ತೆ ಅಂತಂದರೆ ಈ ಇವೇನು ಆಕ್ಸಿಡೆಂಟ್ಗಳನ್ನ ತಡೆಗಟ್ಟೋಕ್ಕಾಗೋದಿಲ್ಲ.
ಇಲ್ಲ, ಖಂಡಿತ ಇಲ್ಲ ಸರ್,
ಗಂಭೀರವಾಗಿ ಬರಬೇಕಂತಂದರೆ ಅವ್ರನ್ನೇ ಇವತ್ತು ನಾವು ಚಾರ್ಜ್ ಶೀಟ್ ಮಾಡುವಂಥ ಆ ನಿಟ್ಟಿನಲ್ಲಿ ನೀವು ಆ ನಿಟ್ಟಿನಲ್ಲಿ ನೀವು ತನಿಖೆ ನಡೀಲಿ, ಆ ನಿಟ್ಟಿನಲ್ಲಿ ತನಿಖೆ ನಡೀಲಿ.
ಖಂಡಿತ ಇಲ್ಲ. ನಮ್ಮ ತನಿಖೆ ಮುಂದುವರೆದಾದ್ಮೇಲೆ ನಮ್ಮ ಏನು ಲೀಗಲ್ ಟೀಮ್ ಕೂಡ ನಮ್ಮ ಇದಾದ್ಮೇಲೆ ಬೆಂಗಳೂರಿನಲ್ಲಿ ಏನು ಲೀಗಲ್ ಟೀಮ್ ಇದೆ ನಮ್ಮ ಕೇಂದ್ರ ಕಚೇರಿಯಲ್ಲಿ, ಅವರಿಗೆ ನಮ್ಮ ಪ್ರಪೋಸಲ್ ಕೂಡ ಕಳಿಸಿ ಅವರ ಅಪ್ರೂವಲ್ ತಗೊಂಡೇ ನಾವು ಸಿ ಜೆ ಎಂ ನಲ್ಲಿ ಫೈಲ್ ಮಾಡ್ತೀವಿ.
ಚನ್ನಬಸವ ಕಮರಡ್ಡಿ ಹಿಂದಕ್ಕೆ ಮುಂದಕ್ಕೆ.
ಅದೇ ಇವತ್ತು ಆ ತನಿಖೆನ ಆ ನಿಟ್ಟಿನಲ್ಲಿ ಇರಬೇಕನ್ನೋದು ನನ್ನ ಉದ್ದೇಶ.
ಇಲ್ಲ ಸರ್.
ಶಶಿಕಾಂತ್ ಅವ್ರ ಒಂದು ಸಣ್ಣ ಪ್ರಶ್ನೆ.
Yes sir.
ಈಗ ನೀವು ಮೊನ್ನೆ ಎಫ್ I R ಅಲ್ಲಿ ಒಂದು ಆರು ಜನರ ಮೇಲೆ ಕೇಸ್ ಹಾಕಿವಿ ಅಂತಂದ್ರು ಸೂಪರ್ವೈಸರ್ ಹೆಸರುಗಳು ಹೇಳಲಿಕ್ಕಾಗುತ್ತಾ?
Sir, actually sir, ಅದು ಒಂದು ಒಂದು ಜಸ್ಟ್ ನಾನು ಒಂದು ಜಿಸ್ಟ್ ಕೊಡ್ತೀನಿ ಸರ್, ಒಂದು ಹೇಳ್ತೀನಿ.
ಹೇಳಿ.
ನೀವು ಸೂಪರ್ವೈಸರ್ ಅಂತಂದಾಗ ಹೆಸರು ಅವರು ತನಿಖೆ ಮಾಡ್ತಾರೆ. ಒಂದು ಇಪ್ಪತ್ತು ಜನನ ಕರೆದು ತನಿಖೆ ಒಂದು ತಹಸೀಲ್ದಾರ್ ಸರ್
ಅಲ್ಲ, ಸಿಂಪಲ್ ಆಗಿ ಹೇಳ್ರಿ, ಹೇಳಿ ಗೊತ್ತಾಗುತ್ತೆ ನಮ್ಗೆ, ಅರ್ಥ ಆಗುತ್ತೆ.
ಹೇಳ್ರಿ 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 ಹೇಳ್ರಿ, ತೊಂದರೆ ಇಲ್ಲ, ಹೇಳ್ರಿ.
ಸಿಂಪಲ್ ಆಗಿ ಹೇಳಿ, ಅರ್ಥ ಆಗುತ್ತೆ.
ಅಲ್ಲ, ಅವರು ಸಾರು ಸಾರು ಕೇಳಲಿ ಅಂತೇಳಿ ನಾನು
ಹೇಳ್ರಿ ಹೇಳ್ರಿ, ನೀವು ಹೇಳ್ರಿ.
ಆಯ್ತು.
ಸರ್, ಒಂದು ಇಪ್ಪತ್ತು ಜನರನ್ನ ಕರೆದು ಅವರು ತನಿಖೆ ಮಾಡ್ತೀವಿ ಸರ್.
ಹಾಂ.
ಇಪ್ಪತ್ತು ಜನರಲ್ಲಿ ಅವರು ತನಿಖೆ ಮಾಡ್ತಿರೋದು senior vice president, vice president, D G M, G M ಮತ್ತು ಎ ಜಿ ಎಮ್ಮು ಮತ್ತು ಮ್ಯಾನೇಜರು, ಸೀನಿಯರ್ ಮ್ಯಾನೇಜರ್ ಲೆವೆಲ್ನಾಗೆ ಮಾಡ್ತಾರೆ. ಮತ್ತು ಕೆಳಗೆ ಇಪ್ಪತ್ತು ಜನರಲ್ಲಿ ಎಲ್ಲರೂ ಇದ್ದಾರೆ ಸರ್. ತನಿಖೆ ಓನ್ಲಿ ಲೋವರ್ ಲೆವೆಲಲ್ಲಿ ಮಾಡಿದ್ರೆ ತನಿಖೆ ಆಗಲ್ಲ ಸರ್. ಇದು ನನ್ನ ನಾನು ಆ್ಯಕ್ಚುಲಿ ನಾ ನನಗೆ ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳ್ತೇನೆ ಸರ್. ಎಲ್ಲರನ್ನ ಕರೆದೇ ಮಾಡ್ತೇವೆ ಸರ್.
ballari ಜಿಲ್ಲೆಯಲ್ಲಿ ಮೂಲೆ ಮೂಲೆಯಲ್ಲಿ ಯಾವ ಹಳ್ಳಿಗಳಲ್ಲಿ ಏನಾಗುತ್ತೆ ಅಂತ ನೀವು ವಿತಿನ್ ಮಿನಿಟಲ್ಲಿ ಇನ್ಫಾರ್ಮೇಷನ್ ತರ್ಸ್ಕೊಂತೀರಿ. ನಿಮ್ಮ ನೆಟ್ವರ್ಕ್ ಆ ಪ್ರಾಬ್ಲಮ್ ಇದೆ, ಆ ಒಂದು ಡೆವಲಪ್ಮೆಂಟ್ ಇದೆ.
ಈಗ ಮೊನ್ನೆ
ಇದನ್ನು ಹೇಳಲಿಕ್ಕಾಗುತ್ತಾ
ನೀವು ನಾಲ್ಕು ನಾಲ್ಕು ದಿವಸ ಹೇಳಿದ್ದಾರೆ ಸರ್.
ಒಂದು ನಿಮಿಷ, ಮೊನ್ನೆ ಎಫ್ I R ಆಗಿರೋದ್ರಲ್ಲಿ vice president A one ಇದ್ದಾರೆ.
ಅದು ಯಾರು ಸರ್ ಹೆಸರು?
ಇದು ಡೆಸಿಗ್ನೇಷನ್ ಮೇಲೆ ಮಾಡಿದ್ದಾರೆ.
ಇವ್ರು ಹೇಳ್ದಂಗೆ
ನಂಗೆ
Vice vice
ಯಾರು ಸರ್ ಕೊಡ್ತಾರೆ?
ಹೆಸರು ಕೇಳಿದ್ರೆ ಬರೇ
president Jindal H S M three plant ಯಾರು ವೈಸ್ ಪ್ರೆಸಿಡೆಂಟ್ ಹೆಸರು?
ಹೌದು
ಸರ್, ಅದು hot strip mill sir. ಅದು ಎಚ್ ಎಸ್ ಎಮ್ ತ್ರೀ ಅಂದರೆ ಹಾಟ್ ಸ್ಟ್ರಿಪ್ ಮಿಲ್.
ಹಾಂ, ಇದಕ್ಕೆ ವೈಸ್ ಪ್ರೆಸಿಡೆಂಟ್ ಯಾರು? ಅವ್ರ ಹೆಸರು ಅವ್ರ ಹೆಸರು ಕೇಳ್ತಾರೆ.
ಅಲ್ಲಿ ವೈಸ್ ರಾಮರಾವ್ ಅಂತ ಸರ್ ಇದ್ದಾರೆ ಸರ್,
ರಾಮರಾವ್.
ಬರಲ್ಲ ಅದು.
ಆಮೇಲೆ ಎ ಟು ಬಂದು safety A V P A V P ಅಂದರೆ ಅಸೋಸಿಯೇಟ್ ವೈಸ್ ಪ್ರೆಸಿಡೆಂಟ್.
ಹೆಂಗ್ ಬಾಯ್ ಬಿಡ್ತಾನೆ ಇವ. ಓನರ್ ಹೆಸರು ಮಾತ್ರ ಎಲ್ಲಿ ಕೇಳಲಿಲ್ಲ.
ಅವ್ರ ಹೆಸರು safety A P Jindal H S M three plant Ballari.
ಅಸೋಸಿಯೇಟ್ ವೈಸ್ ಪ್ರೆಸಿಡೆಂಟ್ ಅವರು.
ಅವರ ಹೆಸರು ಕೇಳ್ತಾರೆ.
ಅಲ್ಲ, ಕಮಲಾಕರ್ ಸರ್ ಅಂತಿದ್ದಾರೆ sir.
Kamalakar. Safety manager A three ಮಾಡಿದ್ದಾರೆ, Jindal H S M three plant Toranagal village.
ಅದು ಸೇಫ್ಟಿ ಅವರು ಜಾಫರ್ ಅಂತ ಇದ್ದಾರೆ sir.
Civil department officer A four.
ಹೌದು ಸರ್.
ಆಮೇಲೆ safety supervisor A five,
ಹಾಂ
ಸೊ ಹೆಸರು
mechanical department A six. ಇಷ್ಟು ಜನದ ಮೇಲೆ ಆಗಿದೆ.
ಸೊ ಹೆಸರುಗಳ ಐಡೆಂಟಿಫಿಕೇಶನ್ ಇದೆ.
ಹಾಂ ಸರ್. ಇದೆ ಇದೆ.
ಡೆಸಿಗ್ನೇಷನ್ ಮಾಡಿದ್ರೆ ಇಷ್ಟು ಜನ ಎಫ್ I R.
ಡೆಸಿಗ್ನೇಷನ್ ಮಾಡಿದ್ದಾರೆ ಅವರು.
ಇದು ಇದು ಆಗಿರೋದು ನಮ್ಮ ಪೊಲೀಸವ್ರು ಮಾಡಿರೋದು ಎಫ್ I R ಮೇಲೆ.
ಹಾಂ ಸರ್. ಫರ್ದರ್ ಫರ್ದರ್ ಕಂಟಿನ್ಯೂಷನಲ್ಲಿ ಅದು ಹೆಸರದು ಇದು ಡೆಸಿಗ್ನೇಷನ್ ಮೇಲೆ ನಡೆಯೋದು.
ಸರ್, ಕಾರ್ಮಿಕ ಇಲಾಖೆಯವರು ಇದ್ರ ಸಂಬಂಧಪಟ್ಟಂಗೆ ಏನು ಮಾಡ್ತೀವಿ?
ಈ ಆ್ಯಕ್ಸಿಡೆಂಟ್ ಎಲ್ಲ ಆದಮೇಲೆ.
ನಮ್ಮ ಫ್ಯಾಕ್ಟ್ರಿ ಸರ್
ಹಾಂ ಹಾಂ
ಸರ್ ಒಂದು ಸೆಕೆಂಡ್ ಬಲರಾಮ್ ಸರ್ ಮಾತಾಡ್ತಾರೆ.
ಅಲ್ಲ, ನೀವು ಏನಾದರೂ ಒಳಗಡೆ ಏನಿದೆ ಅಂತ ಏನಾದರೂ ಅಭ್ಯಾಸ ಮಾಡಿದಾರ?
ಸರ್, ನಮಗೆ ಈ ballari ಜಿಲ್ಲೆಯಲ್ಲಿ ಜಿಂದಾಲ್ ಅಂತಲ್ಲ, ಟೋಟಲಿ ಕೈಗಾರಿಕೆಯಲ್ಲಿ ಏನು ಅಪಘಾತಗಳು ಆಗ್ತಾ ಇದೆ, ಎಲ್ಲ ಅಂಕಿಅಂಶಗಳು ನೀವು ಸಿ I T ಭಾಗವಾಗಿ ಕೊಡೋಕ್ಕಾಗಲ್ಲ ಸರ್ ನಿಮಗೆ.
ವರ್ಕಿಂಗ್ ಕಂಡೀಷನ್ಸ್ ಏನಿದಾವೆ ಏನಾದ್ರು ಅಭ್ಯಾಸ? ಸ್ಯಾಲ್ರಿ ಅಷ್ಟು
ಅದೇ ಮೀಟಿಂಗ್ ಕರೆಯಕಂತ ಹೇಳಿವಲ್ಲ, ಹೇಳೋದು ಬೇಡ, ಮಾತು ಕೊಡ್ಬೇಕಿಲ್ಲ ಬಂದು.
ಸಿ I T ಯುಗೆ ಡೈರೆಕ್ಟಾಗಿ ಕೊಡಲಿಕ್ಕೆ ಅವಕಾಶ ಇಲ್ಲ.
ಹಾಂ ಸರ್.
ಬಟ್ ನಿಮಗೆ ಯಾವ್ದಾದ್ರು ಒಂದು ಸ್ಪೆಸಿಫಿಕ್ ಬೇಕು ಅಂತ ಹೇಳಿದ್ರೆ ನಾನು ನಿಮಗೆ
ನಮಗೆ ಜಿಂದಾಲ್ದು ಏನು ಅಪ್ ಟು ಆಗಿದೆ ಅಲ್ಲ ಸರ್, ಜಿಂದಾಲ್ ಕೈಗಾರಿಕೆ ಆರಂಭ ಆದಾಗಲಿಂದ ಇಲ್ಲಿವರೆಗೂ ಎಷ್ಟು ಜನ ಡೆತ್?
ತುರ್ತು ಕೆಲಸ ಆಗಬೇಕು ಅನ್ನೋದು ನನ್ನ ಬೇಡಿಕೆ ಒಂದು ಸರ್.
Sandur taluk E S I ಆಸ್ಪತ್ರೆ.
ಸ್ವಲ್ಪ ಅಲ್ಲ ಸರ್, ballari ಜಿಲ್ಲೆಯಲ್ಲಿ ಸರ್, ಬಳ್ಳಾರಿಯಲ್ಲಿ ನೋಡಿದ್ದಾರೆ ಸರ್, ಅದು
ballari ಜಿಲ್ಲೆ
ಹ್ಞೂ
ಬೆಡ್ ಎಂಟು ಹತ್ರ ನೋಡಿದ್ದಾರೆ.
ಸರ್, ಒಂದು ಎ
ಅದನ್ನೊಂದು ಪ್ರಾರಂಭ ಮಾಡಬೇಕು. ಇನ್ನು ಒಂದು ಸ toranagallu ಲ್ಲಿ ಡಿಸ್ಪೆನ್ಸರಿ ಆಗಿದೆ, ಅಲ್ಲಿ ಸ್ಟಾಫ್ ಇಲ್ಲ, ಏನಿಲ್ಲ ಸರ್.
ಹ್ಞೂ ಹ್ಞೂ
ಈಗ ಏನಾಗ್ತದೆ ಸರ್, ನಾವೇನಾದರೂ ಹೈಯರ್ ಟ್ರೀಟ್ಮೆಂಟ್ಗೆ ಹೋಗ್ಬೇಕಂತಂದರೆ ಮತ್ತು davanagere ಹೋಗಿ ಅಲ್ಲಿಂದ ರೆಫರೆನ್ಸ್ ತಗೋಬೇಕಾಗ್ತದೆ. ಈ ಸಂಡೂರಲ್ಲಿರೋಂಥದ್ದು ಇಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆ ಕೊಡ್ತಾಯಿದ್ದೀವಿ ಸರ್, ಅದು ಸುಮ್ಮನೆ ವೇಸ್ಟ್ ಆಗ್ತಿದೆ.
ಹ್ಞೂ ಹ್ಞೂ
ಅದನ್ನು ಸ್ವಲ್ಪ ಸಿಬ್ಬಂದಿನ ಡೆವಲಪ್ ಮಾಡಿಸಿ ಸ್ವಲ್ಪ ಅದನ್ನು ಡಿಸ್ಪೆನ್ಸರಿನ ವರ್ಕೌಟ್ ವರ್ಕ್ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಬೇಕು ಒಂದು ಸರ್.
ಹ್ಞೂ
ಆಮೇಲೆ ನಮಗೆ ಇಲ್ಲಿ ಸ್ಥಳೀಯವಾಗಿ ಸಂಬಂಧಪಟ್ಟಂತೆ ನಾವು ಸಂಜೀವಿನರಿವು ಮತ್ತು ಜಿಂದಾಲ್ ಈಗೆಲ್ಲ ಅವರು ಸಮಾಜ ಸೇವೆಗಳು ಅವು ಇವು ಅಂತ ಮಾಡ್ತಿದ್ದಾರೆ, ಸಿ ಎಸ್ ಆರ್ ಆ ಹಣನ ಅಂತ ಬಳಸ್ತಾರೆ. ಅದನ್ನು ಅದು ಸರಿಯಾಗಿ ಆಗ್ಬೇಕಂತಂದ್ರೆ, ಯಾಕಂದ್ರೆ ನಮ್ಮಲ್ಲಿ ಆಗ್ತಾಯಿಲ್ಲ. ಈಗ ತೋರಣಗಲ್ಲಿಗೂ ಸಹಿತ ಈಗ ಒಂದು ನಾಲ್ಕು ವರ್ಷ ಆಯ್ತು, ಯಾವ ಸಿ ಎಸ್ ಆರ್ ಹಣನೂ ಬಂದಿಲ್ಲ. ನೀವು ಟ್ಯಾಕ್ಸ್ ಪಂಚಾಯತಿ ಟ್ಯಾಕ್ಸನ್ನು ಕಟ್ತಾ ಇಲ್ಲ. ಅದು ಇಪ್ಪತ್ನಾಲ್ಕು ಎರಡು ಲಕ್ಷ ಎರಡು ಕೋಟಿ ಇದ್ದದ್ದು ಇಪ್ಪತ್ನಾಲ್ಕಕ್ಕೆ ಬಂದಿದೆ. ಆದರೆ ಸಂಜೀವಿನಲ್ಲಿ ಆದರೆ ನಮಗೆ ಸ್ಥಳೀಯವಾರಿಗೆ ಆಧಾರ್ ಕಾರ್ಡ್ ಆದರೂ ಇಟ್ಕೊಂಡು ಸ್ಥಳೀಯವಾರಿಗೆ ರಿಯಾಯಿತಿಗಳನ್ನ ಕೊಡ್ಬೇಕು ನಮಗೆ ಟ್ರೀಟ್ಮೆಂಟ್ಗೆ. ಅದು ದೊಡ್ಡ ಮಟ್ಟದಲ್ಲಿದೆ ಸರ್. ಅಲ್ಲಿ ಆ ಟ್ರೀಟ್ಮೆಂಟ್ಗೆ ಹೋಗ್ಬೇಕಂದ್ರೆ ಮೊನ್ನೆ ಒಬ್ಬ ಯಾಕೆ ನಮ್ಮ ಹುಡುಗ ಆ್ಯಕ್ಸಿಡೆಂಟ್ ಆಯ್ತು ಹೋದರೆ ಸುಮಾರು ಎಂಬತ್ತು ಸಾವಿರ ರೂಪಾಯಿ ಮಾಡ್ಯಾರ ಸರ್ ಬಿಲ್ ಒಂದು ಆ್ಯಕ್ಸಿಡೆಂಟ್. ಮತ್ತೆ ಅವ್ರ ಹತ್ರ ಕಾಲು ಹಿಡಿದು ಕೈ ಹಿಡಿದು ಅರವತ್ತು ಸಾವಿರ ಆಯಿತು ಬಾ ಅಂತ ಕಳಿಸಿದ್ರು. ಅತಿ ದೊಡ್ಡ ಅಮೌಂಟ್ ಇದೆ ನಮಗೆ. ಅದು ಆಸ್ಪತ್ರೆ ಇರೋದೇ ನಾವು ಅದ್ರ ಅದ್ರದ್ದೆಲ್ಲ ಅನುಭವ. ನಮಗೆ ರೋಗಗಳು ಬರೋದು, ಆ್ಯಕ್ಸಿಡೆಂಟ್ ಆಗೋದು ಎಲ್ಲ ಆ ಫ್ಯಾಕ್ಟ್ರಿಯಿಂದನೇ ನಮಗೆ. ನಮಗೆ ರಿಯಾಯಿತಿಗಳಿಲ್ಲ ಅಂದ್ರೆ ಏನು ಸರ್, ಸಂಜೀವಿನಲ್ಲಿ ನಮಗೆ ರಿಯಾಯಿತಿ ಇರಬೇಕು, ಚಿಕಿತ್ಸೆ ಶ ರಿಯಾಯಿತಿಗಳನ್ನ ಕೊಡಬೇಕು. ಇದು ಸರ್ಕಾರಕ್ಕೆ ಗಮನ ತರಿಸಿ ನಮಗೆ ಅದನ್ನು ವ್ಯವಸ್ಥೆ ಮಾಡಿಕೊಡ್ಬೇಕು.
ಶಶಿ ಅವರು, ಸಣ್ಣ ಸಣ್ಣ ಮಾಹಿತಿ ನಿಮಗೆ ಶಶಿ ಅವರೇ,
ವಿಜಯಕುಮಾರೇ.
ಸರ್ ಸರ್
ನಿಮ್ಮ ಕ್ವಾರ್ಟರ್ಸಲ್ಲಿ ಏನು ಎಂಪ್ಲಾಯೀಸು ಎಲ್ಲಾದರೂ ಊರುಗಳಿಗೆ ಹೋದರೆ, ಬಿಹಾರು, ಬೆಂಗಾಲು, ಕೆಲವರು ಬೆಂಗಾಲವರು ನನ್ನ ಹತ್ರ ಕೆಲವರು ಯಾರು ಮಾತಾಡೋದು, ಅಲ್ಲಿ ರಾಬರಿ ಆಗಿದೆ, ಅವ್ರ ಮನೆಗಳಲ್ಲಿ ರಾಬರಿ ಆಗಿದೆ, ನಿಮ್ಗೆ ಗೊತ್ತಿರಬೇಕು, ರಾಬರಿ ಆಗಿದೆ, ಒಂದೂವರೆ ವರ್ಷ ಆಗಿದೆ, ಹೌದಾ? ಎಸ್ ಪಿ ಅವ್ರ ಗಮನಕ್ಕೂ ತರಲಾಗಿದೆ ಅಂತ. ಬಟ್ ಇಲ್ಲಿವರೆಗೂ ಯಾರು ನಿಮ್ಮ ಕ್ವಾರ್ಟರ್ಸ್ ಒಳಗಡೆ ನಿಮ್ಮ ಸೆಕ್ಯೂರಿಟಿ ಇರ್ತಾರೆ, ಸಿ ಸಿ ಕ್ಯಾಮ್ರಾ ಇರ್ತಾರೆ, ಅಲ್ಲಿ ಪೊಲೀಸರೇ ಇಲ್ಲ.
ಇಲ್ಲ, ಪೊಲೀಸರು ಬಿಡೋದಿಲ್ಲ.
ಆದರೆ ರಾಬರಿ ಆಗಿದ್ದನ್ನ ಇಲ್ಲಿವರೆಗೂ ಪರಿಹಾರ ಸಿಕ್ಕಿಲ್ಲ ಅಂತ, ಬಂಗಾರ ಗಿಂಗಾರ ಎಲ್ಲ ಕಳ್ತನ ಆಗಿದೆ. ಏನದು ಅದು ಏನಾದರೂ ನೀವು ನಿಮ್ಮ ಮ್ಯಾನೇಜ್ಮೆಂಟ್ ಗಮನಕ್ಕೆ ತೊಗೊಂಬಂದ್ರೆ ಅನುಕೂಲ.
ಅದು ಎಫ್ I R ಆಗಿದೆ F I R ಆಗಿದೆ ಸರ್.
ನಿಮ್ಮ security tight up tight up ಮಾಡಿ. ಹ್ಞೂ
ಥೆಫ್ಟ್ ಥೆಫ್ಟ್ ಮನೆಯಲ್ಲಿ ಥೆಫ್ಟ್ ಆಗಿರೋದು, ಎಂಪ್ಲಾಯೀಸ್ ಮನೆಯಲ್ಲಿ ಅವರು ಇಲ್ದ ಇಲ್ಲ, ಅವರು ಲೀವಲ್ಲಿ ಹೋಗಿರ್ತಾರಲ್ಲ, ಆ ಟೈಮಲ್ಲಿ ಆಗಿದೆ ಅದು. ಅದು ಎಫ್ ಐ ಆರ್ ಆಗಿದೆ ಸರ್, ಅದು ನಡೀತಾ ಇದೆ.
ಒಂದೂವರೆ ವರ್ಷ ಆಗಿದೆ ಸರ್.
ಅಲ್ಲ ಸರ್, ನಾವು ಹೇಳೋದು ಸೆಕ್ಯೂರಿಟಿ ಫ್ಯಾಕ್ಟ್ರಿ ಒಳಗೆ ಸೆಕ್ಯೂರಿಟಿ.
ನಿಮ್ಮ ಕಾ- ನಿಮ್ಮ ಕಾಂಪೌಂಡಲ್ಲಿ
ನಾನು ಇವತ್ತು ನಾನು ದೇವಸ್ಥಾನಕ್ಕೆ ಹೋಗೋಕ್ಕೂ ಆಗೋದಿಲ್ಲ. ನಿಮ್ಮ ನಿಮ್ಮನ್ನ ಕೇ ಯಾರಿಗಾರ ಹೋಗ್ಬೇಕಾದ್ರೆ ಏನು ಸರ್ ಸ್ವಲ್ಪ ಹೇಳ್ರಿ ಅಂತ ಹೇಳೋ ಪರಿಸ್ಥಿತಿ ಬಂದಿದೆ. ಅಂಥದ್ರಲ್ಲಿ ಕಳ್ಳತನಗಳು ಆಗ್ತವೆ ಒಂದು ಅಂತ.
ಹೆಂಗೆ?
ಆಮೇಲೆ ಇವು ಯಾವ ರೀತಿ ಆಗ್ತಾವ ಅನ್ನೋದು
ಅಲ್ಲ, ಕರೆಕ್ಟ್ ಸರ್. ಈಗ ಅದು ಲಾಲ್ ಏನಿದೆ ಅದನ್ನ
ಹೇಳೋದು ಅಲ್ಲ, ಹೇಳೋದಲ್ಲ.
ಅಲ್ಲ, ಕೇಳ್ತಾ
ಸರ್ ಸರ್ ಇನ್ನೂ ಒಂದು ಇನ್ನೊಂದು ಸಜೆಷನ್
ಈಗ ಶೆಟ್ಟಿ ಅವ್ರು, ನೀವು ಹೇಳ್ತಿರಲ್ಲ, ಹೈ ಸೆಕ್ಯೂರಿಟಿ ಇರೋ ಏರಿಯಾದಲ್ಲಿ ಅಲ್ಲಿ ಕಳ್ತನ ಆಗ್ತದೆ, ಆಗ್ಬಾರ್ದು.
ಏರಿಯಾ
ಕರೆಕ್ಟ್ ಸರ್.
ನಿಮಗೆ ಎಂಟೈರ್ ಸಿ ಸಿ ಕ್ಯಾಮ್ರಾ ಇದಾವ ಎಲ್ಲ ಕಡೆ ನಿಮ್ದು.
ಯಾರಿಗೋ ಪರ್ಮಿಷನ್ ರಿಸ್ಟ್ರಿಕ್ಟೆಡ್ ಏರಿಯಾ, ಯಾರು ಒಳಗೆ ಬರಂಗಿಲ್ಲ.
ಅಡಿಷ್ನಲ್ ಅಡಿಷ್ನಲ್ ಇದೆ ಸರ್. ಅದಾದಮೇಲೆ ಏನು ಏನು ಥೆಫ್ಟ್ ಆಗಿದೆ ಅಲ್ಲ, ವಿದ್ಯಾನಗರಲ್ಲಿ ಆಗಿದ್ದು, ಅದಾದಮೇಲೆ ಸೆಕ್ಯೂರಿಟಿ ನಮ್ಮದು ಸಿಸ್ಟಮ್ನ ಫರ್ದರ್ ಸ್ಟ್ರೆಂಥನಿಂಗ್ ಮಾಡಕತ್ತಾರೆ ಸರ್. ಯಾವುದೇ ಅಡಿಷ್ನಲ್ ದೊಡ್ಡ ಆಫೀಸರ್ ಬಂದಿದ್ದಾರೆ ಈಗ, ವೈಸ್ ಪ್ರೆಸಿಡೆಂಟ್ ಇನ್ನೊಬ್ರು ಹೊಸಬ್ರು ಇನ್ನು ಈಗ ವೈ ಈಗ ಅಸೋಸಿಯೇಟ್ ವೈಸ್ ಪ್ರೆಸಿಡೆಂಟ್ ಇದ್ದಾರೆ ಸೆಕ್ಯೂರಿಟಿಗೆ, ಇನ್ನೊಬ್ಬರು ವೈಸ್ ಪ್ರೆಸಿಡೆಂಟ್ ಕೂಡ ಬಂದಿದ್ದಾರೆ ಸರ್, ವಿತ್ ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟ್ ಅವರು.
ಯಾಕೋ ಕಾರ್ಮಿಕ ಅವ್ರು ಏನೋ ಬಂದು ಏನೋ
ಸೊ ಇವೆಲ್ಲ ಆದಮೇಲೆ ಬಂದಿರತಕ್ಕಂಥ ಸರ್, ಎಲ್ಲ ನಡೀತಾ ಇದೆ ಸರ್. ಅದು ಅದಕ್ಕೆ ಏನು ಮಾಡ್ಬೇಕೆಲ್ಲ ಮಾಡ್ತಾ ಇದೆ.
ಇನ್ನೊಂದು
ಸರ್ ಇನ್ನೂ ಒಂದು ಇನ್ನೊಂದು ಸರ್, ತಮ್ಮ ಗಮನಕ್ಕೆ sir, E S I dispensary ಇದೆಯಲ್ಲ ಸರ್, ಸ್ವಲ್ಪ ಅದನ್ನು ಮ್ಯಾನ್ ಪವರ್ ಹೆಚ್ಚಿಗೆ ಮಾಡಿ ಸ್ವಲ್ಪ ಮಾಡೋದು ಭಾಳ ಉತ್ತಮ ಅನ್ನಿಸ್ತದೆ ಸರ್. ಯಾಕಂದ್ರೆ ಈಗ B T P S workers ಸುತ್ತ ಅಲ್ಲಿಗೆ ಬರ್ತಾರೆ, ಯಾವುದು ನಿಮ್ಮ ಡಿಸ್ಪೆನ್ಸರಿಗೆ ಬರ್ತಾ ಇದ್ದಾರೆ.
ಪವರ್ ಪವರ್ ಪ್ಲಾಂಟ್
ಹಾಂ, ಪವರ್ ಪ್ಲ್ಯಾಂಟಿನ ಬಿಸ್ ಡಿಸ್ಪೆನ್ಸರಿ ನಿಮ್ಮ ಅದಕ್ಕೆ ಬರ್ತಾಯಿತ್ತು toranagalliಗೆ. ಈಗ ನಮ್ಮವ್ರು ಒಂದು ಹದಿನೈದು ನೂರು ಜನ ವರ್ಕರ್ಸ್ ಈಗ ಎಲ್ಲರೂ ಟೋಟಲ್ ಬರೋದು. ಸ್ವಲ್ಪ ಮ್ಯಾನ್ ಪವರು ಈಗ ಅದು ನಿಮ್ಮ ಕಂಟ್ರೋಲಲ್ಲಿ ಇರೋದ್ರಿಂದ ಸ್ವಲ್ಪ ಅಲ್ಲಿ ಮ್ಯಾನ್ ಪವರ್ ಹೆಚ್ಚಿಗೆ ಮಾಡೋದ್ರಿಂದ ಅಲ್ಲಿರೋ ಒಂದು ಹದಿನೈದು ನೂರು ಜನ ವರ್ಕರ್ಗೂ ಹೆಲ್ಪ್ ಆಗ್ತತೆ. ಮತ್ತು ಅಲ್ಲೇ ಎಲ್ಲ ಜಿಂದಾಲಲ್ಲೇ ತೋರಿಸ್ಕೊಳ್ತಾ ಇದ್ದಾರೆ ಎಲ್ಲ ವರ್ಕರ್ಸ್, ನಮ್ಮ B T P S workers ಎಲ್ಲ ಜಿಂದಾಲಲ್ಲೇ ತೋರಿಸ್ತಾ ಇದ್ದಾರೆ. ಹಂಗಾಗಿ ಸ್ವಲ್ಪ ಅಲ್ಲಿ ಮ್ಯಾನ್ ಪವರ್ ಹೆಚ್ಚಿಗೆ ಮಾಡೋಕ್ಕೆ ತಮ್ಮ ಸಹಕಾರನೂ ಬೇಕು. ಈಗ ನೀವು ಅದನ್ನು ಸೇವೆ ಕೊಟ್ಟಿದ್ದೀರಿ, ಬಟ್ ಅದನ್ನು ದೊಡ್ಡ ಮಟ್ಟದಲ್ಲಿ ಮಾಡೋದ್ರಿಂದ ಆ ಭಾಗದಲ್ಲಿ ಇ ಎಸ್ ಐ ಇದೆ, ಅವರು ತೋರಿಸ್ಕೊಂತಾರೆ ಹೋಗ್ತಾರೆ. ಟ್ರೀಟ್ಮೆಂಟ್ ಏನು ಒಳ್ಳೆ ಚೆನ್ನಾಗಿ ನಡೀತಾ ಇದೆ, ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ಬಟ್ ಅದನ್ನೊಂದು ಸ್ವಲ್ಪ ವಿಸ್ತರಣೆ ಮಾಡ್ಬೇಕೆಂಬುದು ನಮ್ಮ ಎಲ್ಲ ಸಿ I T U ಸಂಘಟನೆ ಪರವಾಗಿ ತಮ್ಮಲ್ಲಿ ಮನವಿ.
ಸರ್, ಇನ್ನೊಂದು ಸರ್, ರೈತರದ್ದು ಬೆಳೆ ಪರಿಹಾರ ಸುಲ್ತಾನ್ಪುರ ಮತ್ತು ಅಂತಾಪುರ, ಜಗಂತಾಪುರ ಕಡೆ ಎಲ್ಲ ಪ ಬೆಳೆ ಪರಿಹಾರ ಅಂತ ಕೊಡ್ತಾಯಿದ್ರು.
ಸ್ವಲ್ಪ ಅದನ್ನು
ನಿಮಗೆ ಗೊತ್ತಿದ್ದಲ್ಲ ಸರ್ ಅದು ಸತೀಶ್ ಕುಮಾರ್ ಸರ್.
ಸರ್, ಒಂದೇ ಸರ್.
ಹಾಂ, ಕಳೆದ ಈಗ ಈಗ ಇತ್ತೀಚೆಗೆ ಅದನ್ನು ಬಂದ್ ಮಾಡಿದ್ದಾರೆ ಸರ್.
sir B T P S ಒಂದು ಹದಿನೈದು ನೂರು ಜನ ವರ್ಕರ್ಸ್ ಸರ್,
ಒಬ್ಬರು ಮಿನರ ಮಿನರ್ನವ್ರು ಕೊಡ್ತಾರೆ ಸರ್, ಜಿಂದಾಲ್ನವರು ಕೊಡ್ತಿದ್ರು, ಮಿನರ್ನವರು ಕೊಡ್ತಿದ್ರು ಬೆಳೆ ಪರಿಹಾರ.
ಮ್ಯಾನ್ ಪವರ್ ಹೆಚ್ಚಿಗೆ ಮಾಡ್ಬೇಕು ಸರ್. ಅಲ್ಲಿ ಆ ಡಿಸ್ಪೆನ್ಸರಿಯಲ್ಲಿ ಮ್ಯಾನ್ ಪವರ್ ಹೆಚ್ಚಿಗೆ ಮಾಡಬೇಕು ಸ್ವಲ್ಪ ಅದು.
ಯಾಕಂದ್ರೆ ಅಲ್ಲೆಲ್ಲ ಧೂಳದಿಂದ ಬೆಳೆನೇ ಬರ್ತಾ ಇಲ್ಲ ಸರ್. ಸ್ವಲ್ಪ ಕೇಳ್ತೀರಪ್ಪ, ಬೆಳೆ ಪರಿ ಬೆಳೆ ಪರಿಹಾರನ ಮೊದಲು ಕೊಡ್ತಾ ಇದ್ರು ಸರ್, ಜಿಂದಾಲ್ನವ್ರು ಕೊಡ್ತಿದ್ರು ಇಲ್ಲ. ಮತ್ತೆ ನಿಲ್ಲಿಸಿದಾಗ ಮತ್ತೆ ನಿಮ್ಮ ತಹಸೀಲ್ದಾರ್ ಮೂಲಕ ಅದನ್ನು ಮತ್ತೆ ಇದು ಮಾಡಿ ಮತ್ತೆ ಸ್ಟಾಪ್ ಮಾಡಿಸಿದ್ರು. ಈಗ ಒಂದು ಎರಡು ಮೂರು ವರ್ಷದಿಂದ ಮತ್ತೆ ಬಂದ್ ಮಾಡಿದ್ದಾರೆ ಸರ್, ಬೆಳೆ ಪರಿಹಾರ ಬರ್ತಾ ಇಲ್ಲ. ಅದನ್ನು ಬೆಳೆ ಪರಿಹಾರ ಏನು ಕೊಡ್ತಿದ್ದಾರೆ ರೈತರಿಗೆ, ಇವು ಇವರು ಅವರು ಮೊದಲು ಅವರೇ ಒಂದೇ ಕೊಡ್ತಿದ್ರು ಸರ್. ಈಗೆಲ್ಲ ಇಬ್ಬರು ಭಾಗ ಮಾಡಿ ಕೊಡ್ಬೇಕಂತ ತಹಸೀಲ್ದಾರ್ ಆದಮೇಲೆ ಅದನ್ನು ಕೊಟ್ಕೊಂತ ಬಂದಿದ್ದು ಇತ್ತೀಚೆಗೆ ಸಡನ್ ನಿಲ್ಲಿಸ್ಬಿಟ್ಟಿದ್ದಾರೆ ಸರ್.
ನೋಡ್ರಿ ನೋಟ್ ಮಾಡ್ಕೊಳ್ತೀನಿ, ನಿಲ್ಬಾರ್ದು. ಈಗ ವಿಸಿಲ್ ಕೊಟ್ಟಿದ್ದು ಯಾಕಂದ್ರೆ ಸರ್.
ಸರ್, ಅದರಲ್ಲಿ ಪ್ರಮುಖವಾಗಿ ಸರ್, ತಾಳೂರಲ್ಲಿ ಈಗ ಅವರು ಪ್ರತಿ ಸರಿ ಸಭೆ ಬಂದಾಗಲಿಂದ ನೋಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ ಸರ್. ಈಗ ನೀವು ನೆಕ್ಸ್ಟ್ ಸಭೆ ಕರಿತೀನಿ ಅಂತ ಹೇಳಿದ್ರಿ. ಆ ಸಭೆಗೆ ಅವ್ರು ಬರ್ಬೇಕಾದ್ರೆ ಇವ್ರನ್ನ ಬರಲಿ ಅಥವಾ ಏನು ಮೆನ್ಷನ್ ಮಾಡಿದ್ರಲ್ಲ ಅಧಿಕಾರಿಗಳು ಬರ್ಬೇಕಾ ಬರ್ಬೇಕಾ ಆ ಬರ್ಬೇಕಾದ್ರೆ ಅವತ್ತು ನಾವು ಆ ರೀತಿ ಒತ್ತಡ ಬಳಸಿದ್ದಲ್ಲ ಸರ್. ತಾಳೂರಲ್ಲಿ ಸುಮಾರು ಒಂದು ಹದಿನೆಂಟು ವರ್ಷದ ಕೆಳಗಡೆ ನೂರೈವತ್ತು ಎಕರೆ ಭೂಮಿ ಕೊಟ್ಟಿದ್ದೀವಿ ಸರ್. ನಾವು ಭೂಮಿ ಕಳ್ಕೊಂಡವ್ರು. ಈಗ ಅವ್ರು ಏನು ಹೇಳಿದ್ದಾರೆ, ನಡೀತಾ ಇದೆ, ನಡೀತಾ ಇದೆ ಅಂದರೆ ಇದುವರೆಗೂ ನೂರೈವತ್ತು ಎಕರೆ ಸುಮಾರು ಒಂದು ನೂರು ಕುಟುಂಬ, ನೂರೈವತ್ತು ಕುಟುಂಬಗಳು ಇವತ್ತಿಗೂ ಭೂಮಿ ಕೊಟ್ಟಿಲ್ಲ. ಈಗ ಲಾಸ್ಟ್ ಟೈಮು ನಾವು ತ ಉಪ ತಹಶೀಲ್ದಾರ್ ಮೂಲಕ ತಮಗೆ ಮನವಿ ಪತ್ರ ಕೊಟ್ಟಿದ್ವಿ ಸರ್. ಈ ಮೊನ್ನೆ ಬಂದು ಕಾಂಪೌಂಡ್ ಹಾಕಿದ್ರು, ಆ ಕಾಂಪೌಂಡ್ ಅಲ್ಲಿ ಸ್ಟಾಪ್ ಮಾಡಿದ್ದಾರೆ. ಅಲ್ಲಿ ಉದ್ಯೋಗನೂ ಇಲ್ಲ, ಈ ಕಡೆಗೆ ಭೂಮಿ ಇಲ್ಲ ಅಂತ ಹೇಳಿದ್ರೆ ಹೆಂಗೆ ಸರ್ ನಾವು ಬದುಕೋದು? ನಿವೇಶನ ರೈತರು ಅಂತೇಳಿ ಸುಮಾರು ಆ, ತಾಳೂರಲ್ಲಿ ಒಂದು ಐವತ್ತು ಜನ, ತೋರಣಗಲ್ಲಲ್ಲಿ ಕಾಲುವೆ ಪಕ್ಕ ವಾಸ. ಈ ಕಡೆಗೆ ಹೋದರೆ ಕೆರೆ ಸರ್, ಈ ಕಡೆ ಹೋದ್ರೆ ಇವು ಫ್ಯಾಕ್ಟ್ರಿ, ಹಿಂದಕ್ಕೆ ಹೋದರೆ ಗುಡ್ಡ. ಅಲ್ಲಿ ಇನ್ನೂರೈವತ್ತು ಜನ ಆ ಕಾಲುವೆ ಪಕ್ಕದಲ್ಲಿ ವಾಸ ಮಾಡ್ತಾರೆ ಸರ್. ಅವರು ಕಾಲುವೆ ಅಭಿವೃದ್ಧಿ ಹೆಸರಲ್ಲಿ ಬಂದು ನೋಟಿಸ್ ಕೊಡ್ತೀವಿ, ಜೆ ಜೆ ಸಿ ಬಿ ತಂದು ಡೆಮಾಲಿಷ್ ಮಾಡ್ತೀವಿ ಅಂತ ಹೇಳ್ತಾರೆ ಸರ್. ಆ ಸಂದರ್ಭದಲ್ಲಿ ಅತಂತ್ರ ಆಗ್ತದೆ ಸರ್. ಅಲ್ಲಿ ನಾವೇನು ಮಾಡಿದ್ದೀವಿ, ನಿವೇಶನ ರೈತರಿಗೆ ನಿವೇಶನ ಕೊಡ್ಬೇಕಂತೇಳಿ ನಾಗರಾಜ್ ಸರ್ ಇರ್ಬೇಕಾದ್ರೆ, ರಶ್ಮಿ ಸರ್ ಮೇಡಮ್ ಇರ್ಬೇಕಾದ್ರೆ ಕೂಡ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ ಸರ್. ಈಗ ಇವರು ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡ್ಕೊಳ್ತಾರೆ, ಗುಡ್ಡನ್ ಗುಡ್ಡದ ಮೇಲ್ಗಡೆ ಬಿಲ್ಡಿಂಗ್ ಕಟ್ತಾರಂದ್ರೆ ಇವ್ರು ಕಂದಾಯ ಇಲಾಖೆಯಿಂದ ಪರ್ಮಿಷನ್ ಹೆಂಗೆ ಕೊಡ್ತಾರೆ? ಒಂದು ಮರ ಕಡಿದ್ರೆ ಅರಣ್ಯ ಇಲಾಖೆ ರೆಫರ್ ಮಾಡ್ತಾರೆ. ಅಲ್ಲಿಂದ ಭೂಮಿ ಸಾ ಆ, ನೈಸರ್ಗಿಕ ಸಂಪನ್ಮೂಲ ಹಾಳು ಮಾಡಿಕೊಂಡು ಗುಡ್ಡದ ಮೇಲೆ ಬಿಲ್ಡಿಂಗ್ ಕಟ್ತಾರೆ ಅಂತ ಹೇಳಿದ್ರೆ ಇವ್ರಿಗೆ ಅಧಿಕಾರ ಕೊಟ್ಟವ್ರು ಯಾರು? ನಾವು ಕಳೆದ ಹತ್ತು ಹತ್ತು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ, ನಿವೇಶನ ರೈತ ನಿವೇಶ ಕೊಡು ಅಂತೇಳಿ. ಒಂದು ನಿಮಗೆ ತುಂಡು, ಒಂದು ಅರ್ಧ ಸೆಂಟ್, ಒಂದು ಇಂಚು ಭೂಮಿ ಕೊಡೋಕ್ಕಾಗ್ತದೆ ನಿಮ್ಮ ಇಲಾಖೆಯಿಂದ. ಇವ್ರಿಗೆ ಜಿಂದಾಲ್.
ತಿಂಗಳುಗಳ ಕಾಲಾವಕಾಶ ಇರುತ್ತೆ. ಬಟ್ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಮುಂದಿನ ತಿಂಗಳಲ್ಲೇ ತನಿಖೆ ಮುಗಿಸಿ ಸಿ ಜೆ ಎಂ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿ ಕೇಸ್ ನಂಬರ್ ಸಹ ನಾನು ತಿಳಿಸ್ತೀನಿ.
ನಿನ್ನೆ ನಡೆದ ಘಟನೆ, ಮೊನ್ನೆ ನಡೆದ ಘಟನೆ.
ಒಂಬತ್ತನೇ ತಾರೀಕು ನಡೆದ ಘಟನೆ
ಅಲ್ಲ, ನಮ್ಮ ನಮ್ಮದು ನಿಮ್ಮ ಹತ್ರ ಏನಂದ್ರೆ, ಸೇಫ್ಟಿಗಳಲ್ಲಿ ಫೇಲ್ ಆಗ್ತಾ ಇರೋದು ನೀವು ಅಂದರೆ ನೀವು ಅದು ತನಿಖೆಯನ್ನು ಮಾಡಬೇಕಾಗುತ್ತೆ.
ಹೇಳಿ ಸರ್.
ಅದೇ ಡಿಪಾರ್ಟ್ಮೆಂಟ್ ಆಗಿ ಯಾವ್ಯಾವ ಎಲ್ಲೆಲ್ಲಿ ಏನೇನಿದೆ ಅಂತ ಮೆನ್ಷನ್ ಮಾಡಬೇಕಾಗುತ್ತೆ. ಅವ್ರು ಏನಾದರೂ ಇದ್ದರೆ ಅದಕ್ಕೆ ನೀವು ಐಡೆಂಟಿಫೈ ಮಾಡಿ ಹೇಳಬೇಕಾಗುತ್ತೆ. ಆ ಥರ ಏನಾದರೂ ವ್ಯವಸ್ಥೆಗಳಿದಾವ ಏನು ಜಿಂದಾಲ್ ಕಂಪನಿ ಒಳಗೆ ಹೋಗ್ಲಿಕ್ಕೆ ನಿಮಗೆ?
ಜಿಂದಾಲ್ ಕಂಪ್ನಿಗಳು ಒಳಗೆ ಹೋಗ್ಲಿಕ್ಕೆ ವ್ಯವಸ್ಥೆ ಇದೆ. ಇದರಲ್ಲಿ ಎರಡು ರೀತಿಯಾದಂತಹ ಆಕ್ಸಿಡೆಂಟ್ಸ್ಗಳಾಗುತ್ತೆ. ಇಂಡಸ್ಟ್ರಿಯಲ್ ಆಕ್ಸಿಡೆಂಟ್ ಬರೀ ಬಳ್ಳಾರಿನಲ್ಲಿ ಮಾತ್ರ ಅಲ್ಲ, ದೇಶದ ಪೂರ್ತಿ ನಾವು ಇನ್ವೆಸ್ಟಿಗೇಟ್ ಮಾಡಿದಾಗ ಏನ್ ಕಂಡು ಬರುತ್ತೆ, ಹಂಡ್ರೆಡ್ ಸೇಫ್ಟಿ ಆಕ್ಸಿಡೆಂಟ್ಸ್ ಆದಾಗ ಅದರಲ್ಲಿ ಅನ್ಸೇಫ್ ಆಕ್ಷನ್ ಸಲುವಾಗಿ ಆಗ್ತಾ ಇರೋ ಆಕ್ಸಿಡೆಂಟ್ಸ್ಗಳು ನಿಯರ್ಲಿ ನೈಂಟಿ ಆಕ್ಸಿಡೆಂಟ್ಸ್ಗಳಿದ್ದಾವೆ. ಮಿಕ್ಕಿದ ಹತ್ತು ಆಕ್ಸಿಡೆಂಟ್ಸ್ಗಳು ಅನ್ಸೇಫ್ ಕಂಡೀಷನ್ ಸಲುವಾಗಿ ಆಗ್ತಾ ಇದೆ. ಅನ್ಸೇಫ್ ಆಕ್ಷನ್ ಅಂತ ಹೇಳಿದ್ರೆ ಯಾವುದೋ ಒಬ್ಬ ವ್ಯಕ್ತಿಯ ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ ತಪ್ಪಿ ನಡೆಯುವಂತ ಘಟನೆಗಳು. ಅಂತ ಘಟನೆಗಳೇ ಜಾಸ್ತಿ ಆಗ್ತಾ ಇರೋದ್ರಿಂದ ನಾವು ಅದನ್ನ ಪ್ಲಗ್ ಮಾಡ್ಲಿಕ್ಕೆ ಆ ಒಂದು ಅಪಘಾತ ಅನ್ನೋದು ಒಂದು ಇವೆಂಟ್, ಅದೊಂದು ಯಾವಾಗ್ಲೂ ಒಂದ್ಸತಿ ಘಟಿಸುವಂಥದ್ದು. ಆ ಆಕ್ಷನ್ಸ್ಗಳನ್ನ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಯಾವುದೇ ಒಂದು ರೀತಿಯಾದಂತಹ ವ್ಯವಸ್ಥೆಗಳು ಬೇಕೋ ಅದ್ರ ಬಗ್ಗೆ ಜಾಸ್ತಿ ಒತ್ತು ಕೊಡ್ತಾ ಇದ್ದೀವಿ. ಕಂಡೀಷನ್ಸ್ಗಳಲ್ಲಿ ಆಕ್ಸಿಡೆಂಟ್ಸ್ ಅಂತೂ ಆಲ್ಮೋಸ್ಟ್ ಆಗ್ತಾ ಇಲ್ಲ, ಯಾಕಂದ್ರೆ ಟೆನ್ ಪರ್ಸೆಂಟ್ಗಿಂತ ಕಮ್ಮಿ ಇದೆ.